ಜೀವಾಮೃತ ಬಳಸ್ತೀವಿ, ಇದು ಮಾಡ್ಕೊಂತೀವಿ ರೀ. ಆಮೇಲೆ ಈ ತೆಂಗು ಕೂಡ ಚಲೋ ಆಗೈತೆ ನಮ್ದು ಐದನೇ ವರ್ಷ ರೀ. ಆದ್ರೂ ಕೂಡ ನಾಲ್ಕನೇ ವರ್ಷದಾಗ ಚಲೋ ಆಗೈತೆ ರೀ. ತೋಟಗಾರಿಕೆಗೆ ತಗೊಂಬಂದಿದ್ದೀವಿ ರೀ ಅವನ್ನ. ಆ ತಗೊಂಬಂದು ನಾವು ಐವತ್ತು ರೂಪಾಯಿ ಪಲ್ಯ ರೈತರು ಹೊಲಕ್ಕೆ ಬಂದನು ಒಯ್ತಾರೆ ರೀ. ಆಮೇಲೆ ಕೇಳಿದ್ರೆ ಎಂಟತ್ತು ಕೇಳಿತಪ್ಪ ನಾವು ಮನೆಗೆ ಹೋಗಿ ಇಳಿಸಿ ಬರ್ತಾರೆ ಹೋಗಿ ಕೇಳಿ. ಆಮೇಲೆ ಈ ಸೀತಾಫಲ ಕೂಡ ಮಾಡಿದ್ವಿ ರೀ, ಎಮ್ ಕೆ ಗೋಲ್ಡನ್ ಅಂತ. ಅದನ್ನು ಕೂಡ ನೂರು ರೂಪಾಯಿ ಕೆ ಜಿ ರೂಪಾಯಿ ಲಾಭ ಮಾಡ್ಕೇಸಿ ಅವರು ಮನೆಗೆ ಕೇಳಿದ್ರೆ ಮನೆಗೆ ಕೊಟ್ಟಿವ್ರಿ, ಇಲ್ಲಿ ಹೊಲ್ದಾಗ ಬಂದು ಹೊಲ್ದಾಗ ಒಯ್ದು ಹಾಕ್ತಾರೆ ಅವ್ರು ಕೂಡ. ಆ ಥರ ಪೇರ್ಲ್ ಕೂಡ ಅದು ಕೂಡ ಚೆನ್ನಾಗಿ ಬಂದೈತೆ. ಅದು ಕೂಡ ನಾವು ಬರೀ ಐವತ್ತು ರೂಪಾಯಿ ಕೆ ಜಿ ಅಂಪಲ್ಲಿ ಕೊಟ್ಟಿವ್ರಿ ಅದನ್ನು ಕೂಡ.
ಸೀತಾಫಲ ಅಂದ್ರೆ ಈ ದ ದಪ್ಪನು ಬರ್ತಾವಲ್ಲ ರೀ, ಮಾರ್ಕೆಟ್ನಾಗ ಬರ್ತಾವಲ್ಲ ಅವ ಅಂದ್ರೆ
ಹಾಂ, ದಪ್ಪನ ಎಮ್ ಕೆ ಹಾಂ ದೊಡ್ಡದು. ಹಾಂ, ಪಾವು ಕೆ ಜಿ ಮ್ಯಾಗ
ಎಮ್ ಕೆ ಗೋಲ್ಡ್ ರೀ.
ಅದೇ ಎಮ್ ಕೆ ಗೋಲ್ಡ್ ಅನ್ರಿ.
ಬಂದವ್ರಿ ಹಣ್ಣು.
ದಪ್ಪ.
ಮುಸುಳಿ ಮೈ ಇದ್ದಂಗೆ ಇರ್ತದ ಬಾಲ್.
ಏ ಪಾವು ಕೆ ಜಿ ಒಂದೊಂದು ಕಾ ಅರ್ಧ ಕೆ ಜಿ ಮೇಲೆ ಬರ್ತಾವ ಅಲ್ಲೇ ಅದಾವ.
ಹೌದು ರೀ.
ಹ್ಞೂ, ಅದೇ ರೀ ನಮ್ಮದು ಪಾವು ಕೆ ಜಿ ಮ್ಯಾಗ ಬಂದೈತೆ ರೀ. ಮೂರು ಬರ್ತೈತೆ ರೀ, ಅದಕ್ಕೆ ನಾಲ್ಕು ಬರುತ್ತೆ. ನಾವೇನು ಮಾಡ್ತೀವಿ, ಹೆಚ್ಚಿಗೆ ಒಂದು ಇದನ್ನು ಬಿಡ ಅಂತಂದು ರೈತರಿಗೆ ಇದು ಮಾಡ್ತಿರ್ತೀವಿ. ಅಂದ್ರೆ ಅವ್ರು ಹಣ್ಣು ಕೇಳಿದ್ರೆ ಹಣ್ಣು ಕೊಟ್ಟಿವ್ರಿ, ಕಾಯಿ ಮಡಿ ಮ್ಯಾಗ ಇರ್ಲಪ್ಪ ಒಂದು ಎರಡು ಕೆ ಜಿ ಒಂದು ಎರಡು ಕೆ ಜಿ ಹಣ್ಣು ಕೊಡು ಅಂತಂದ್ರೆ ಕೂಡ ಆ ಥರ ಮಾಡಿ ಅವ್ರಿಗೆ ಒಂದು ಎರಡು ಮೂರು ದಿವಸ ಟೈಮ್ ತಗೊಂಡು ಕೊಡ್ತಿರ್ತೀವಿ ನಾವು.
ಹ್ಞೂ, ಕಾಯಿ ಬಂದ. ಎಷ್ಟು ಎಕರೆ ಮಾಡಿರಿ ಅದನ್ನ?
ಅದು ಒಂದು ನೂರು ಐತ್ರಿ ಗಿಡ ಅಷ್ಟೇ.
ಮೂರು ಗಿಡ ಆಗುತ್ತೆ.
ಹಾಂ, ಒಂದು ನಾಲ್ಕು ಗುಂಟಿ ಇರ್ಬೇಕ್ರಿ ಅಷ್ಟೇ ಅದು.
ಅವ್ರದ್ದು ಇರೋದೇ ಎರಡೂವರೆ ಎಕರೆ ರೀ.
ಹ್ಞೂ, ನಾಲ್ಕು
ನೂರು ಗಿಡ ರೀ.
ಅವ್ರದ್ದು ಇರೋದೇ ಎರಡೂವರೆ ಎಕರೆ.
ಗುಂಟೆ ಎಷ್ಟು
ಎರಡೂವರೆ ಎಕರೆಗೆ ವಿವಿಧ ಬೆಳೆ ಬೆಳಿತಾರೆ.
ಹಾಂ ರೀ,
ಬೆಳೆದ?
ಹೂವಿನ ಗಿಡ ಬಂತು, ಹಣ್ಣಿನ ಗಿಡ ಬಂತು, ತೆಂಗಿನ ಗಿಡ ಬಂತು, ಮಲ್ಲಿಗೆ ಹೂವು ಬಂತು, ಕಬ್ಬು ಬಂತು, ಬಾಳೆ ಬಂತು.
ಅದೊಂದು ನೂರು ಕೆ ಜಿಗೆ ಅದೊಂದು ಒಂದು ಮೂವತ್ತು ಸಾವಿರ ರೂಪಾಯಿ. ಹ್ಞೂ ರೀ, ಆ ಥರ ಮಾಡ್ಕೊಂಡು ಇದು ಫಸ್ಟ್ ಬಾಳೆ ಮಾಡಿದ್ದೀವಿ ರೀ. ಬರೀ ಜೀವಾಮೃತ, ಬರೀ ಎರೆಹುಳು ಗೊಬ್ಬರ ಅಷ್ಟೇ ಬಳಸಿದ್ದೀವಿ ರೀ. ನಮಗೆ ಬರೀ ಮೂರುವರೆ ಫೀಟ್ ನಾಲ್ಕು ಫೀಟ್ಗೆ ಗೊನೆಗಳು ಹಾಕಿದ್ವಿ ರೀ ಎಲ್ಲ.
ಬಾಳೆ.
ಯಾರು ಕೇಳಿದ್ರು ಕೂಡ ನೀವು ಯಾವ್ದೋ ಎಲ್ಲೇ ತಂದಿದ್ದು ನೀವು ಗಿಡ್ಡ ಬಾಳೆ ತಂದು ಕೇಸ್ ನಮ್ಗೆ ಯಾವ್ದೋ ಒಂದು ಹೇಳ್ತದೆ ಜಿ ನೈನ್ ಹಚ್ಚಿದ್ದೀವಿ ನಾವು.
ಹ್ಞೂ ಹ್ಞೂ
ಆ ಥರ ನಾವು ಇದು ಮಾಡ್ಕೊಂಡಿದ್ದೀರಿ. ಅವ್ರಿಗೆ ನಿಮ್ಗೆ ಸುಳ್ಳು ಹೇಳಿದ್ರೆ ನಮ್ಗೇನು ಬರ್ತಪ್ಪ, ಈ ಥರ ಮಾಡಿ ನಾವು ಏನು ಕೆಮಿಕಲ್ ಗೊಬ್ಬರ ಹಾಕಿಲ್ಲಲ್ಲ, ಅದಕ್ಕೆ ಐಟ್ ಬೆಳೆಯಲ್ಲ ಅಷ್ಟೇ. ನಮ್ಗೇನು ರೈತರಿಗೆ ಇದು ಹೊಲ್ದಾಗ ಮಾಡಿವಲ್ರಿ.
ಅಲ್ಲ, ಸೈಜ್ ಬಂದಾವ ಅಂದ್ರೆ ಅವು ದೊಡ್ಡ ಸೈಜ್ ಬರ್ತಾವೆ.
ಹಾಂ, ಸೈಜ್ ಬೆಸ್ಟ್ ಬಂದವ್ರಿ ಬರೋನ್ ಹ್ಞೂ ರೀ.
ಹ್ಞೂ,
ಏನಂದ್ರೆ ಸ್ವಲ್ಪ ನೀರು ಹತ್ತಲಾರ್ದ ಕಡೆಗೆ ಹಂಗೆ ಸಣ್ಣ ಪುಟ್ಟ ಇರ್ತರಿ.
ಸಣ್ಣ ಪಾಳ.
ಹೊಲ್ದಾಗೆಲ್ಲ ಜೀವಾಮೃತ ನಾವಂದ್ರೆ ಒಂದೊಂದು ಗಿಡಕ್ಕೆ ಎರಡು ಎರಡು ಲೀಟ್ರ್ ಪಲ್ಯ ಬಳಸಿದ್ದೀವಿ, ಒಂದು ಮೂರು ಸಲ ಬಳಸ್ತೀವಿ ರೀ ಅಷ್ಟೇ. ಆ ಥರ ಬೆಳ್ಕಂತೀವಿ ರೀ. ಈಗ ಎರೆಹುಳು ಗೊಬ್ಬರ ಅಂತ ಅದೆಲ್ಲ ಬಂದೈತಲ್ರಿ, ಆ ಗಿಡಗಳಿಗೆ ಹಾಕ್ತೀವಿ ರೀ. ಮತ್ತೆ ಅದ್ರ ಸುತ್ತ ಹಾಕಕ್ಕೆ ಹಚ್ಚಿವ್ರಿ. ಈ ಚೆಂಡು ಹೂವು ಒಂದು ಎಕರೆದಷ್ಟು ಸುಗಂಧರಾಜದಾಗ ಮಾಡಿದ್ವಿ ರೀ. ಅದು ಚೆಂಡು ಹೂವು ಯಾವಾಗ ಬಂತು ರೀ ಮೊನ್ನೆ ತಾತ್ನರು ಇಲ್ಲಿ ಕಳಿಸಿದ್ವಿ ರೀ.
ನಮ್ಮ ಬಸವ ಬಂದಿದ್ರು ಚೂರು ಚೆಂಡು ನಮ್ಗೆ.
ಹ್ಞೂ ಹ್ಞೂ ಹಂಗಾಗಿ ಉಳಿದೈತೆ ರೀ.
ಹ್ಞೂ.
ಇದು ಮಾಡ್ಕೊಂಡು ಅದನ್ನ ಏನು ಮಾಡಿದ್ರಿ, ಕಟಾವು ಮಾಡ್ಕೇಸಿ ನಮ್ಮ ಚಾಪ್ ಕಟ್ರ ಐತ್ರಿ, ಅದನ್ನೆಲ್ಲ ಮಿಷನ್ಗೆ ಹಾಕ್ಯಂಡು ಮತ್ತೆ ಹೊಲ ತುಂಬೆಲ್ಲ ಹೋಗಿವ್ರಿ. ಮತ್ತೆ ಮತ್ತೆ ಹಾಂ, ಉದ್ದ ನೆಲ್ಲೆ ಅಂತ ಅಂತಾರಲ್ಲ,
ಸುಗಂಧರಾಜ್ ಅಂದ್ರೆ ಉದ್ದಕ್ಕೆ ಬರ್ತಲ್ಲ ಹೂವು ಅದಂದ್ರೆ
ಆಹಾರ ಕೊಡ್ತಾರೆ.
ಹ್ಞೂ, ಹಾರ ಬರ್ತಲ್ಲ,
ವೈಟ್ ಬರ್ತಲ್ಲ ಅದು.
ಹಾರ ಬರ್ತಲ್ಲ, ಹಾರ ಬರಲ್ಲ.
ಹ್ಞೂ, ಅದ್ರ ಚೆನ್ನಾಗೈತ್ರಿ.
ಹಾಂ ಹಾಂ.
ಹೊರ ಬೇಸಾಯ ಯಾರನ್ನ ಇರ್ತಪ್ಪ ಅಂದ್ರೆ ಆ ಥರ ಮಾಡ್ರಿ, ಬೇಕಾದ್ರೆ ನಾವು ಬೇಕಾದ್ರೆ ಮಾರ್ಕೆಟ್ ಚೆನ್ನಾಗೈತ್ರಿ.
ಅಲ್ಲ, ಹೆಂಗೆ ಮಾರ್ಕೆಟ್ ಹೆಂಗೈತ್ರಿ ಅದು?
ನೀವು ಎತ್ತಗನ ಮಾರ್ಕೆಬೋದು ಅದನ್ನ. ಬಸ್ಸಿಗಿಟ್ರ ನೀವು ಉದಾಹರಣೆಗೆ ಇಲ್ಲಿ ಕಾಟಿಗೆ ತನಕ ಕಳಿಸ್ಬೋದ್ರೆ, ಸಿಂಧನೂರ್ ತನಕ ಕಳಿಸ್ಬೋದು, ನೀವು ರಾಯಚೂರು ತನಕ ಕಳಿಸ್ಬೋದ್ರ. ಮಾತಂದ್ರೆ ನಿಮ್ಮ ಭಾಗದಾಗ ಇತ್ತಾಗ ಯಾವ ದೊಡ್ಡ ಊರು ಇರ್ತಾವ್ರಿ ಅವಕ್ಕೆಲ್ಲ ಕಳಿಸ್ಬೋದು.
ಅಲ್ಲ, ಬೆಂಗಳೂರು ಪಂಗ್ಳೂರು ಹೋಗ್ತಾವ ಹಂಗೆ ದೂರ ಎಲ್ಲ ಕಳಿಸ್ಬೋದು.
ಏ ಆರಾಮಾಗಿ ಬರ್ತಾವ್ರಿ. ಏನಿಲ್ಲ, ಒಳ್ಳೆಯ ರೈತ ಅವ್ರನ್ನ ಮಾರಾರನ್ನ ಚಲೋತ್ನಾಗ ಹಿಡ್ಕೊಂಡು ಪೇಮೆಂಟ್ ಕೊಡೋರು ನೋಡ್ಕೊಂಡು ನಮ್ಗೆ ಏನಾನ ಅಷ್ಟು ಏನಾನ ಸರಿ ಕಾಣ್ಲಕ್ಕಪ್ಪ ಅಂದ್ರೆ ಅವ್ರನ್ನ ಬಿಟ್ಟು ಬದ್ಲಾರ ಹಿಡ್ಕೋಬೇಕ್ರಿ ಅಷ್ಟ್ರಾಗ.
ಹ್ಞೂ,
ಅವ್ರು ಕೊಟ್ಟಿರ್ಬೇಕ್ರಿ, ಅವ್ರಿಗೆ ಹೇಳ್ಬಾರ್ದು ನೀನು ಬಿಡಗಲ್ಲ ಅಂತ.
ರೈಟ್ ರೈಟ್.
ಆ ಥರ ಮಾಡ್ಕೊಂತ ಕೇಸಿ ಹಂಗೆ ಮಾಡ್ಕೋಬೇಕು. ನಾವು ಲಿಂಗ್ಸೂರಿಗೆ ಕೊಡ್ತೀವ್ರಿ ಅಲ್ಲೇ, ನಮ್ಗೊಂದು ಇಪ್ಪತ್ತು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಹತ್ರ ಬಸ್ಸಿಗೆ ಇಟ್ಬಿಡ್ತಾರೆ. ಅವ್ರಿಗೆ ಒಂದು ಇಪ್ಪತ್ತು ರೂಪಾಯಿ ಕೊಡ್ತೇಪ್ಪ ಅಂದ್ರೆ ಅಲ್ಲಿಗೆ ಹೋಗಿಬಿಡ್ತಾವ್ರೆ.
ಅಲ್ಲ ಸರಿ, ಬ- ದೊಡ್ಡ ಪ್ರಮಾಣ ಮಾಡಿದ್ರೆ ಮತ್ತೆ ಬೇರೆ ಕಡೆ ಕಳಿಸ್ಬೇಕು ಅವನು ಇಲ್ಲ ಹಂಗೆ.
ಹಾಂ, ಹಂಗನ ಒತ್ತರೆ ನೀನು ಅದ್ರೊಳಗಡೆಗೆ ನಮ್ಮ ಗೌಡ್ರು ಮಾಡಿದ್ರು ಅಲ್ಲೇ ಒಂದು ಒಂಬತ್ತು ಎಕರೆ ಮಾಡಿದ್ರು ಅವ್ರು, ಫೇಲ್ ಆಯ್ತು ಅವ್ರು ಸ್ವಲ್ಪ. ಅವ್ರಿಗೆ ಹೇಳಿದ್ರು ಅವ್ರು ನಮ್ಮ ಮತ್ತೆ ಒಂದು ಸ್ವಲ್ಪ ನಮ್ಮನ್ನ ಕರ್ಕೊಂಡು ಹೋಗಿ ಕೇಸ್ ಕೇಳಿದ್ರು ಅವರು.
ಹ್ಞೂ
ಅವರು ಒಂದೂವರೆ ಫೀಟಿಗೆ ಮಾಡಕ್ಕೆ ರೆಡಿ ಆಗಿದ್ರು.
ಒಂದೂವರೆ ಫೀಟಿಗೆ ಅಂತಪ್ಪ ಅಂದ್ರೆ ಅದ್ರಾಗ ಈ ಮಳೆಗಾಲದಾಗ ಅಡ್ಡಾಡಿಬಿಡ್ತೀವಿ ಏನತ್ತಂದ್ರೆ ಕೆಸರು ಗಟ್ಟಿಗಾಗಿ ಕುಂಟಿ ಪಂಟಿ ಹಿಡಿಯಕ್ಕೆ ಬರಲ್ಲ ಕಸ ಬಿತ್ತಪ್ಪ ಅಂದ್ರೆ. ನಾವೇನು ಮಾಡೀವ್ರಿ, ಮೂರು ಫುಟ್ ಸಾಲಿಗೆ ನಮ್ದು ಪವರ್ ಟಿಲ್ಲರ್ ಐತ್ರಿ, ಅದರಲ್ಲಿಂದ ಹೊಡ್ಕೊಂಡ್ ಕೇಸಿ ನಾವು ಅದರಲ್ಲೇ ಉಳುಮೆ ಮಾಡ್ಕೊಂಬೋದು, ಆ ಥರ ಮಾಡ್ಕೊಂತೀವಿ ರೀ ಅದನ್ನೆಲ್ಲ ಹಂಗೆ ಮಾಡ್ಕೊಂತೀವಿ ರೀ. ಮತ್ತೆ ಅದ್ರೊಳಗಡೆಗೆ ನಾವು ಈಗ ಈ ಕಾಯಿಪಲ್ಯ ಪಾಯಿಪಲ್ಯ ಅಂತ ಕರಿಬೇವಿನಾಗ ಮಾಡ್ಕೊಂತೀವಿ ರೀ ಹಂಗೆ. ಈಗ ಮತ್ತೆ ಈಗ ಸ್ವಲ್ಪ ಥಂಡಿರೋದಕ್ಕೆ ಸ್ವಲ್ಪ ಬೂದಿ ರೋಗ ಬರ್ತದೆ ಅದಕ್ಕೆ ಜಾಸ್ತಿಯಾಗಿ. ಹಂಗಾಗಿ ನಾವು ಕೂಡಗೆ ನಮ್ಗೆ ತಿಂದ್ಕೇಸಿ ಲಾಸ್ಟಿಗೆ ಹೆಚ್ಚಿಗೆ ಆಗಿದ್ದು ಅವ್ರವ್ರು ಹೇಳಿರ್ತಾರೆ ನಮ್ಗೆ ಕೊಡ್ಬೇಕಪ್ಪ ನೀನು ಏನು ಬೆಳೆದ್ರು ಬಿಡಾಗ ಅಂತ ಹೇಳಿರ್ತಾರೆ. ಈ ಕೆಮಿಕಲ್ ಅದು ಬಳಸಲ್ಲ ಅಂದ್ರೆ ಬೇನೆ ಎಣ್ಣೆ ಜೀವಾಮೃತ ಇಂಥವು ಅಷ್ಟೇ ಮಾಡ್ತಿರ್ತಾರೆ. ಅದನ್ನೇನಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದ್ಸಲ ಹೊಡ್ಕೋಬೇಕ್ರಿ ನಾವು. ಈ ಬದ್ಲಿ ಕೆಮಿಕಲ್ ಎಣ್ಣೆ ಅಂತಪ್ಪ ಅಂದ್ರೆ ಅದು ಕೂಡ ಒಂದು ಹದಿನೈದು ಇಪ್ಪತ್ತು ದಿವ್ಸ ತಿಂಗಳ ತನಕ ಅದು ಕೂಡ ಇದಾಗ್ತದೆ ಹಂಗೆ. ಈಗ ನಾವು ಸುತ್ತೆಲ್ಲ ಬದುವಿಗೆ ಏನು ಮಾಡೀವಿ, ಬರೀ ಎಬ್ಬೆ ಗಿಡ ಆರು ವರ್ಷದಾಗ ನಮ್ದು ಕಟಾವು ಬಂದೈತೆ. ನಿನ್ನೆ ನಮ್ದು ಹೊಲ್ದಾಗ ಬಂದಿದ್ರು Agriculture ಆಫೀಸರ್, ಅವರೆಲ್ಲ ಬಂದ್ಬಿಟ್ಟೈತಪ್ಪ ಗಟ್ಟು ಸುತ್ತ ಒಂದು ನಾಲ್ಕು ಫೀಟ್ ಹಿಂಗೆ ಬಂದೈತಿ ಹಿಂಗೆ ಕಿತ್ತು ಬಿಡ ಅಂತಂದ್ರೆ. ಅದಕ್ಕೆ ನಾವೇನು ಮಾಡೀವ್ರಿ, ಇನ್ನೊಂದು ನಾಲ್ಕೈದು ಹತ್ತು ವರ್ಷಕ್ಕೆ ಬೇಕ್ರಿ ಅದು. ಅಂದ್ರೆ ಬರ್ತಾರೆ ಆರು ವರ್ಷದಾಗ ಎಂಟು ವರ್ಷದಾಗ ಬರ್ತೈತೆ. ನಾವು ಇನ್ನೊಂದಿಷ್ಟು ದಪ್ಪ ಆಗಲ್ಲ ಅಂತರಿ, ನಮ್ದು ಇಷ್ಟೆಷ್ಟು ದಪ್ಪ ಆಗ್ಯಾವ್ರಿ ಬಡ್ಡಿಗಳು. ಇನ್ನೊಂದಿಷ್ಟು ದಪ್ಪ ಆತಪ್ಪ ಅಂದ್ರೆ ಜಾಸ್ತಿ ತೂಕಕ್ಕೆ ಬರ್ತಾರೆ ಅದು ಗಿಡ. ಒಂದು ಐನೂರು ಗಿಡ ಹಚ್ಚಿವ್ರಿ. ಮತ್ತೆ ಅದ್ರೊಳಗಡೆಗೆ ನಾವು ಸೀತಾಫಲದಾಗ ಮಾಗನಿ ಅಂತ ಹಚ್ಚಿವ್ರಿ. ಈಗ ಒಂದು ಮೂವತ್ತು ನಲ್ ಮೂವತ್ತು ಮೂವತ್ತೈದು ಫೀಟ್ ಬೆಳೆದ್ರಿ ಈಗ ಐತೆ. ಈಗ ಯಾರು ನೋಡಿದ್ರು ಕೂಡ ಮಾಗನಿ ಎಲ್ಲಿ ಬರೋಗಿಲ್ಲ, ಹಂಗೆಲ್ಲ ಎತ್ತರ ಬೆಳೆಗಿಲ್ಲ ಅಂತಾರೆ.
ಎರಡೂವರೆ ಎಕರೆ ಹೊಲ್ದಾಗ ಅಷ್ಟೆಲ್ಲ.
ಹಾಂ ಹಾಂ ನಿನ್ನೆ ಮಾಡಿವಿ ಅದ್ರೊಳಗಡೆಗೆ ಅಂಜೂರ ಅಂತ ಹಚ್ಚಿವಿ, ಅದ್ರಾಗ ಸಪೋರ್ಟ್ ಹಚ್ಚಿವಿ, ಅದ್ರಾಗ ಮತ್ತೆ
ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ತೆಗಿತಾರೆ
ಹ್ಞೂ ಮತ್ತೆ ಅದ್ರೊಳಗಡೆಗೆ ನಾವು ಮತ್ತೆ ಅಂಜೂರ ಅಂತಂದು ಕೇಸಿ ಅದು ಯಾವ್ದು ಇದ್ರ ವಾಟರ್ ಆ್ಯಪಲ್ ಅಂತ ಒಂದು ಎರಡು ಸ್ಯಾಂಪಲ್ಗೆ ಹಚ್ಚಿ ಚೆನ್ನಾಗಿ ಬಂದೈತ್ರಿ ಅದು ಕೂಡ.
ಹಾಂ, ಬಂದ್ಬಿಡ್ರಿ ಹಂಗಾರೆ ಈ ಕಡೆ.
ಹಾಂ, ಅದನ್ನ ಹಚ್ಕೊಂಡ್ರಿ. ಮತ್ತೆ ಎಲೆ ಕೂಡ ಎಲ್ಲಿ ಬರಾಗಿಲ್ಲ ರೀ ಮಾತಂದ್ರೆ
ಹೌದಮ್ಮ, ಅದಕ್ಕಾಗಿ ನಿಮ್ಗೆಲ್ಲ ಪರಿಚಯ ಇಲ್ಲ ಅಂತ ಕರ್ಕೊಂಡು ಬಂದೀವಿ ಈಗ. ಮತ್ತ ಇದೆಲ್ಲ ಗುಂಪೆಲ್ಲ ಯಾಕಂದ್ರ
ಎಲೆ ಗುಡಗೆ ಚೆನ್ನಾಗಿ ಬಂದೈತ್ರಿ, ಇಷ್ಟೆಷ್ಟು ಅಗಲ ಬಂದೈತ್ರಿ ಎಲೆ ಗುಡಗೆ. ಕರಿ ಎಲೆ ಅಂತ ಒಂದು ಬಿಳಿ ಎಲೆನ ಹಚ್ಚಿದ್ದು ರೀ, ಅದನ್ನು ಬಂತ್ರಿ ಸ್ವಲ್ಪ ಅದು ಬಿದ್ದು ಹೋಯ್ತ್ರಿ ಅದು ಗಿಡ. ಹಂಗಾಗಿ ಸ್ವಲ್ಪ ಫಸ್ಟಿಗೆ ನಾವೇನು ಮಾಡ್ತೀವಿ, ಒಂದು ಎರಡು ಮೂರು ಸಸಿ ಅಷ್ಟು ಹಚ್ಕೊಂತೀನಿ ರೀ. ಚೆನ್ನಾಗಿ ಬಂತಪ್ಪ ಅಂದ್ರೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ದುಂಡು ಮಲ್ಲಿಗೆ ಮಾಡಿದ್ರಿ ಫಸ್ಟ್, ಅನುಭವ ಇದ್ದಿಲ್ಲ. ಒಂದು ಮೂರು ಸಾವಿರ ಸಸಿ ಬೇರೆ ಕಡ್ಲಿಂದ ತರಿಸಿ ಮಾಡಿಬಿಟ್ಟಿದ್ವಿ. ಅದು ಏನು ಮಾಡಿದ್ರು ಐದ್ರದ್ದು ಬರ್ತಲ್ರಿ, ಅದ್ರಲ್ಲಿ ಹೊಡೆದು ಮಾಡಿಬಿಟ್ಟಿದ್ರು. ಅದೇನಾತ್ರಿ ಈ ಥರ ನೀರಿರ್ತಲ್ಲ, ಇಲ್ಲಿದ್ದಿದ್ದು ಪಾಸ್ ಆತ್ರಿ, ಇಲ್ಲಿ ತೆಗ್ಗಿಗಿದ್ದಿದ್ದು ಮ್ಯಾಗ ಮಣ್ಣು ಬಿಟ್ಟು ಬಿಡ್ತೀವಿ, ನೀರು ಬಿಡ್ತಾವಲ್ಲ ಹರಿ ನೀರು ಅವಾಗ. ಆ ಥರ ಆಗಿ ನಾವು ಫೇಲ್ ಆದಾಗ್ಲಿಂದ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಏನೇನು ಮಾಡ್ಕೊಂಡು ನಾವು ಶಾಣ್ಯರ್ ಆಗ್ಬೇಕಂತಂದು ಆ ಥರ ಮಾಡ್ಕೊಂಡಿದ್ವಿ. ಫಸ್ಟಿಗೆ ನಮ್ಮ ಒಂದು ಬರೀ ಐವತ್ತು ಗಿಡ ಇದ್ದು ರೀ, ಯಾವ ಕಾಕಡ ಗಿಡ ರೀ. ಐವತ್ತು ಗಿಡಕ್ಕೆ ನಾಲ್ಕು ಕೆ ಜಿ ಐದು ಕೆ ಜಿ ಬರ್ತೈತೆ ರೀ ಈಗ ಒಂದು ಎರಡು ವರ್ಷದಿಂದ. ಅದೇನು ಮಾಡಿದ್ರೆ ಮುಂದೆ ಈಗ ಹೆಂಗೈತ್ರಿ ಈಗ ಇಷ್ಟೇ ರೀ, ಈಗ ಈಗ ಹೆಂಗೆ ಶೆಡ್ ಐತಲ್ಲ, ಈ ಶೆಡ್ನಷ್ಟು ಅಗಲದಾಗ ಐವತ್ತು ಗಿಡ ಇದ್ದು ಅದ್ರಾಗ ಎರಡುನೂರದ ನಲ್ವತ್ತು ರೂಪಾಯಿ ಕೆ ಜಿ ಕೊಡ್ತಿದ್ನಿ ನಾನು. ಆರು ಕೆ ಜಿ ತನಕ ಬಂದೈತ್ರಿ ಅದ್ರಷ್ಟು. ನಾವೇನಂದ್ರೆ ಹಿಂಗೆ ಚೂಟ್ ಅದ್ರಲ್ಲಿಂದ ಇದು ಉಗುರು ನಂಜಸ್ತೈತ್ರಿ ಆ ಗಿಡಗಳಿಗೆ. ಅದಕ್ಕೆ ಏನಂದ್ರೆ ಹಿಂಗೆ ಗಿಡದ ಕಿತ್ ಕಿತ್ಕೊಂತ ಕಿತ್ಕೊಂತ ಅಗಲು ಮಾಡ್ಕೊಂಡಿದ್ದು, ಒಂದು ಮಾರು ಮಾರು ಅಗಲು ಬಂದಿದ್ದವು ಗಿಡಗಳು. ಒಂದೊಂದು ಗಿಡನ ಒಂದು ಪಾವು ಕೆ ಜಿ ಮ್ಯಾಗ ಬರ್ತಿದ್ವು ರೀ, ಆ ಥರ ಮಾಡ್ಕೊಂಡಿದ್ದು ರೀ. ಅದು ಏನಾಯ್ತು ರೀ ಮುಂದೆ ಸ್ವಲ್ಪ ಸುಗಂಧರಾಜ ಡ್ರಿಪ್ ಬಿಟ್ಟಿವಲ್ರಿ, ಹಂಗಾಗಿ ಗಿಡಗಳು ಸ್ವಲ್ಪ ಇದಾಯ್ತು ರೀ, ಅದು ಬೆಳ್ಳಗಾಕಿ ಗಿಡ. ಈಗ ಹಂಗಾಗಿ ನಾವೇನು ಮಾಡೀವ್ರಿ ಮತ್ತೆ ಈಗ ಅದ್ರೊಳಗೆ ಎರೆಹುಳು ಗೊಬ್ಬರದ ಕೂಡ ಈಗ ಚೆನ್ನಾಗಿ ಕಟ್ಟಬೇಕಂತಂದು ಅದರಲ್ಲಿಂದ ಲಾಭ ತಗೋಬೇಕಂತ ಮಾಡೀವ್ರಿ. ಮತ್ತೆ ಯಾವ್ದಾನ ನಮ್ಗೆ ಜಾಸ್ತಿ ಆದಷ್ಟು ರೀ.
ವರ್ಷಕ್ಕೆ ಎಷ್ಟು ಬರ್ತದೆ ಅದು?
ನಮಗೆ ಏನಿಲ್ಲ ರೀ, ಈಗ ಸದ್ಯಕ್ಕೆ ಈಗ ಈ ವರ್ಷ ಕಡಿಮೆ ಐತ್ರಿ. ವರ್ಷ ಒಂದು ಎರಡು ಮೂರು ಲಕ್ಷ ಬರ್ಬೋದು ರೀ ಈಗ ಈ ವರ್ಷ ಮಾತ್ರ. ಈಗ ಹೋದ ವರ್ಷ ಎಲ್ಲ ಅಚ್ಚೆ ಬೇರೆ ಎಲ್ಲ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಮ್ಯಾಗ ತೆಗ್ದೀವಿ ರೀ.
ಎಷ್ಟು ಎಕರೆ?
ಎರಡೂವರೆ ಎಕರೆ ಅದಾಗ. ಹಾಂ
ಅಲ್ಲ, ಎರಡೂವರೆ ಎಕರೆ ಇಷ್ಟೆಲ್ಲ ಮಾಡ್ಯಾರ ಇವರು.
ಹ್ಞೂ
ಅದಕ್ಕೆ ಕರ್ಸಿದ್ರಿ.
ಹೌದ್ರಿ.
ಅವ್ರಿಗೆ ನೀರ್ ಕಡಿಮೆ ಅಮ್ಮ, ಆ,
ಹಾ.
ನೀರು ಕಡಿಮೆ ರೀ, ಎಲ್ಲ ಡ್ರಿಪ್ ಮಾಡ್ಕೊಂಡಿವಿ ರೀ.
ಬೋರ್ ನೀರು, ನಮ್ಮಂಗ ಹರಿ ನೀರಿಲ್ಲ, ಕಾಲುವೆ ನೀರಿಲ್ಲ. ಡ್ರಿಪ್ ಮಾಡ್ಕೊಂಡಾರ. ಆಮೇಲೆ ಭೂಮಿನೂ ಕಡಿಮೆ, ನೀರನ್ನು ಕಡಿಮೆ.
ಹತ್ತು ಎಕರೆ ಕಡಿಮೆ.
ಮತ್ತೇನು ಮಾಡಿದ್ರೆ ಅದ್ರಾಗ ನಾವು ಇದು ಒಂದು ಸ್ವಲ್ಪ ಇದು ನವಣೆ ಅಂತ ಮಾಡಿದ್ವಿ.
ಅಂದಾಜೆ
ಇದ್ರಾಗ ಸೆಡ್ಡಿನಾಗ ಅರ್ಧ ಇತ್ತು ಸ್ವಲ್ಪ, ಒಂದು ನಾಲ್ಕು ಮಣ ನವಣೆ ಆಗಿತ್ತು ಸ್ವಲ್ಪ, ಒಂದು ಇಷ್ಟೆತ್ತರ ತನಕ ಬಂದಿತ್ತು ನಮ್ಗೆ. ಒಂದು ಗೇಣು ಗೇಣು ತೆನಿ ಆಗಿತ್ತು. ಸವಳಿಗೆ ಹಚ್ಚಿದ್ರು ಸುಮ್ಮನೆ ನಮ್ಮ ತಾಯಾರ ಇರ್ಲಿ ಬಿಡು ಒಂದು ಸ್ವಲ್ಪ ನೋಡಮ್ಮ ಅಂತಂದು ಮಾಡಿದ್ರು.
ನಾಲ್ಕು ಮನ ಅಂದ್ರೆ ಅರ್ಥ ಆಗಲ್ಲಪ್ಪ, ಐವತ್ತು ಕೆ ಜಿ
ಮೂವತ್ತ ಮೂವತ್ತು ಮೂವತ್ತು ಸೇರ್ ಹಂಗೆ ಮ್ಯಾಗ ಬಂದೈತಿ.
ಅರ್ಧ ಕ್ವಿಂಟಲ್ ಹೆಂಗೆ ಹೇಳು, ಅರ್ಥ ಆಗುತ್ತೆ. ನಾಲ್ಕು
ಅದ್ರಾಗ ಮತ್ತೆ ನಿನ್ನ ಸ್ವಲ್ಪ ಈ ಸೆಟ್ ಒಂದು ಎರಡು ಸೆಡ್ಡಿನಷ್ಟು ಹಾಕಿತ್ತು, ಚಜ್ಜಿ ಮಾಡಿದ್ವಿ ರೀ. ಅದೊಂದು ಮೂರು ಪ್ಯಾಕೆಟ್ ಚಜ್ಜಿ ಆಗಿತ್ತು ಸ್ವಲ್ಪ ನಮ್ದು, ಯಾಕಲ್ಲಿ ಸ್ವಲ್ಪ ಗಡ್ಡೆ ಐತ್ರಿ ಅಂದಾಗ ಆ ಥರ ಮಾಡ್ಕೊಂಡು ಅದ್ರಾಗ ನಾವು ಇದು ಮಾಡ್ಕೊಂತೀವಿ ರೀ. ಕಾಯಿಪಲ್ಲೆ ಪಾಯಿಪಲ್ಲೆ ಎಲ್ಲ ನಾವೇ ಬೆಳ್ಕೊಂತೀವಿ ರೀ ಎಲ್ಲ. ಅದ್ರೊಳಗಡೆ ಮತ್ತೆ ಇವು ಯಾವ್ರಿ ಇದು ಸಣ್ಣದು ಇದು ಬರ್ತಲ್ರಿ ಅಲ್ರಿ, ಈ ಇದು ಅಲ್ರಿ ಕೊತ್ತಂಬರಿ, ಅದನ್ನೆಲ್ಲ ಮಾಮೂಲಿ ಕೊತ್ತಂಬರಿ ಅದ್ರೊಳಗಡೆ ಗ್ಯಾಪ್ ಇರ್ತಲ್ರಿ, ಅದ್ರೊಳಗೆಲ್ಲ ಎಲ್ಲ ಏಕ ಬೆಳ್ಕಂತೀವಿ ರೀ.
ಗಾಂಧಾರಿ ಮೆಣಸು,
ಕೊತ್ತಂಬರಿ ಬೆಳ್ಕಂತೀವಿ ರೀ. ಮತ್ತೆ ಮೆತ್ತಿನ ಪಲ್ಯ ಸೂಡು ಕಟ್ಟಿಕೇಶ್ ಮಾರ್ತೀವಿ ಅದನ್ನೆಲ್ಲ.
ಪುದೀನ ಐತ್ರಿ.
ಹಾಂ ಅಲ್ರಿ, ಅದು ಇದು ಅಲ್ರಿ, ಅದು ಬೆಳ್ಳಗಿರ್ತಲ್ರಿ ಅದು ಕಸ್ಕಾಸಿ.
ಕಸ.